ಸಂತೋಷ ಆಗುತ್ತೆ. ನನ್ನ ಮಕ್ಕಳನ್ನ ದೇವ್ರ ಸ್ಥಾನದಲ್ಲಿ ಕೂರಿಸ್ತೀನಿ, ಯಾಕೆಂದರೆ ನಿಮಗೆ ಸೇವೆ ಮಾಡೋದೇ ನಮ್ಮ ಭಾಗ್ಯ. ನಾವು ಹೋಗಿ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಏನು ಪ್ರಾರ್ಥನೆ ಮಾಡ್ಕೊಳ್ತೀವೋ ಪ್ರಸಾದ ಅಂತೂ ಸಿಕ್ಕಿಲ್ಲ. ಎರಡೂವರೆ ವರ್ಷ ಆದಮೇಲೆ ತೃಪ್ತಿ ಮತ್ತು ಪ್ರಸಾದ ಇವತ್ತು ನಮ್ಮ ವಿಧಾನಸೌಧದಲ್ಲೇ ನನಗೆ ಸಿಕ್ಕಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಅದಕ್ಕೆ ನಿಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಈಗ ಪಾರ್ಲಿಮೆಂಟಿಗೆ ಚುನಾವಣೆ ಇಲ್ಲದೆ ಬಂದಿರೋದ್ರಿಂದ, ಇಲ್ಲದೆ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಬಂದಿದ್ರಿ, ವೋಟಿಂಗ್ ಆಗಿಲ್ಲದೆ ಇರೋರು. ನಾನು ನನ್ನ ಅನುಭವನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಸೋತಿದ್ದೆ ಜಾಸ್ತಿ. ನಾನು ಎರಡೇ ಎಲೆಕ್ಷನಲ್ಲಿ ಗೆದ್ದಿದ್ದು, ಎರಡೇ ಎಲೆಕ್ಷನಲ್ಲಿ. ಆದರೆ ನನ್ನ ಲೀಡರ್ಶಿಪ್ಪಿಗೆ ಯಾವತ್ತೂ ಸೋಲನ್ನು ನಾನು ತಗೊಳ್ಳಿಲ್ಲ. ಲೀಡರ್ಶಿಪ್ ಯಾವತ್ತೂ ಕೂಡ ಉಳಿಸ್ಕೊಂಡು ಬಂದಿದ್ದೀನಿ. ಟೀಕಾ ಟಿಪ್ಪಣಿಗಳನ್ನು ಅರ್ಥ ಇದ್ದರೆ ಅದಕ್ಕೆ ಗೌರವ ಕೊಡ್ತೀನಿ, ಅರ್ಥ ಇಲ್ಲ ಅಂದರೆ ನಾನು ಹೇರ್ ಕಟಿಂಗ್ ಇದೇ ಥರ ಉಳಿಸ್ಕೊಂಡಿದ್ದೀನಿ. ಆ ಹೇರ್ ಕಟಿಂಗ್ ಕೂಡ ಇವತ್ತು ಗೌರವ ಸಿಕ್ಕಿದೆ ನನಗೆ. ನಾನು ಹೇರ್ ಕಟಿಂಗು ಟೀಕಾ ಟಿಪ್ಪಣಿ ಮಾಡಿದ್ರು, ಯಾರೋ ಹೇಳಿದರು, ಆಬ್ವಿಯಸ್ಲಿ ವಿರೋಧ ಪಕ್ಷದವರು ಹೇಳಿರ್ತಾರೆ, ಯಾಕಂದರೆ ನಿಮ್ಗೆ ಗೊತ್ತಲ್ಲ, ಇವತ್ತೆಲ್ಲ ನೋಡಿದ್ರಿ ನೀವು. ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೀನಿ, ಭಾಳ ಕಚ್ಚಾಡ್ತಾ ಇದ್ರಿ. ನಾನು ಏನಪ್ಪ ಇಲ್ಲಿ ಹೋಗೋದಾ ಅಂತ ಹೇಳಿ, ಆದರೆ ಇಷ್ಟೊಂದು ಪ್ರತಿಭೆ ಇದೆ ಅಂತ ಹೇಳಿ ಗೊತ್ತಿರಲಿಲ್ಲ. ಯಾಕಂದ್ರೆ ಅದು ಸರಿ ಕೇಳಿಸ್ಲಿಲ್ಲ, ನೀವು ಏನಕ್ಕೆ ಮಾತು ಕಚ್ಚಾಡ್ತಾ ಇರಲಿಲ್ಲ, ಸಾರಿ, ನೀವು ಮಾತುಗಳನ್ನು ವರಸೆ ನೋಡಿ. ನಾನು ಕಿಶೋರ್ ಅವ್ರಿಗೆ ಹೇಳಿದೆ, ನಮ್ಮ ಪಿ ಆರ್ ಎಸ್ ಅವ್ರಿಗೆ, ನಿಜವಾಗ್ಲೂ ಬರ್ಬೇಕಾ ಅಂತ. ಇಲ್ಲ ಸರ್, ನೀವು ಬರಲೇಬೇಕು ಅಂತ ಹೇಳಿದರು. ಆದರೆ ನಾನು ಬರಲಿಲ್ಲ ಅಂದಿದ್ರೆ ನನ್ನ ಜೀವನದಲ್ಲಿ ದೊಡ್ಡ ತಪ್ಪು ಮಾಡ್ತಿದ್ದೆ ಅಂತ ಹೇಳಿ ನಾನು ಭಾವಿಸ್ಲಿಕ್ಕೆ ಇಷ್ಟಪಡ್ತೀನಿ. ಟೀಕಾ ಟಿಪ್ಪಣಿಗಳನ್ನು ಸ್ವೀಕರಿಸ್ತಕ್ಕಂಥ ಮನೋಭಾವನೆ ಇಟ್ಕೊಳ್ಬೇಕಾಗ್ತದೆ. ರಾಜಕಾರಣದೊಳಗೆ ಭಾಳ ಕಷ್ಟ ಅದು, ಸ್ವಲ್ಪ ಸಕ್ಸಸ್ಸು. ಯಾಕಂದ್ರೆ ನಮ್ಮಂಥ ಪ್ರಜಾಪ್ರಭುತ್ವದಲ್ಲಿ ಭಾಳ ನಮ್ಮ ಎಲ್ಲ ದೇಶಗಳಿಗೂ ಕಂಪೇರ್ ಮಾಡಿದಾಗ ನಮ್ಮದು ಬಹಳ ದೊಡ್ಡ ಒಂದು ಪ್ರಜಾಪ್ರಭುತ್ವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಪ್ರಜಾಪ್ರಭುತ್ವವನ್ನು ಬರೆದಿದ್ದಾರಲ್ಲ, ಅದು ಬರ್ದಿರೋದಕ್ಕೋಸ್ಕರನೇ ನಾವು ನೀವು ಈ ಥರ ಕೂತ್ಕೊಂಡಿರೋದು. ಇಲ್ಲ ಅಂದಿದ್ರೆ ಬೇರೆ ಬೇರೆಯವ್ರು ಯಾರು ಕೊಡೋರು ಅವ್ರು ಮಾತ್ರ ಕೊಡೋರು, ಬೇರೆಯವ್ರಿಗೆ ಅವಕಾಶಗಳೇ ಸಿಗ್ತಾ ಇರಲಿಲ್ಲ. ಇವತ್ತು ಎಲ್ಲರಿಗೂ ಅವಕಾಶ ಸಮಾನತೆ ಇದೆ ಅಂತ ಹೇಳಿದರೆ ಮಾನವೀಯತೆಯ ಮೌಲ್ಯ ಮೇಲೆ ಮುಂದೆ ಬಂದಾಗ ಮಾತ್ರ ಒಂದು ದೇಶ ಉದ್ಧಾರ ಆಗ್ತದೆ. ಆ ಇದನ್ನ ಇವತ್ತು ಇಲ್ಲಿ ಕಾಣ್ತಾ ಇದ್ದೀನಿ ಅನ್ನೋದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೂ ಕೂಡ ನಾನು ಚುನಾವ ನಾನು ಗೆದ್ದು ಮಿನಿಸ್ಟರ್ ಆಗಿ ಎರಡನೇ ಸತಿ ನಾನು ಗೆದ್ದಿದ್ದು. ಎರಡನೇ ಸತಿ ನನ್ನನ್ನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಶಿಕ್ಷಣ ಇಲಾಖೆಗೆ ಮಂತ್ರಿಯಾಗಿ ನನಗೆ ಪೋರ್ಟ್ಫೋಲಿಯೋನ ಕೊಟ್ಟರು. ಕೊಟ್ಟಾಗ ಒಂದು ಮಾತು ಹೇಳಿದರು, ಮೊದಲು ಶಿಕ್ಷಣ ಇಲಾಖೆ ಭಾಳ ದೊಡ್ಡ ಇಲಾಖೆ, ಇಡೀ ರಾಜ್ಯದಲ್ಲಿ highest about thirty eight percent government human resource ಎಲ್ಲಿದೆ ಅಂತ ಹೇಳಿದರೆ ಅದು ನನ್ನ ಇಲಾಖೆ. ಮನೆ ಮುಖ್ಯಮಂತ್ರಿಗಳು ಅಲ್ಲ, ಮನೆ ಮುಖ್ಯಮಂತ್ರಿಗಳು ಅವ್ರು ಮೇನ್ ಆಗ್ತಾರೆ, ಆದರೆ ಹೆಚ್ಚು ಸರ್ಕಾರಿ ನೌಕರರು ಇರ್ತಕ್ಕಂಥ ಒಂದು ಇಲಾಖೆ ಅಂತ ಹೇಳಿದರೆ ಅದು ಶಿಕ್ಷಣ ಇಲಾಖೆ. ಬಟ್ ತರ್ಟಿ ಏಯ್ಟ್ ಪರ್ಸೆಂಟು ಭಾಳ ದೊಡ್ಡ ಇಲಾಖೆ, ಸಮಸ್ಯೆ ಜಾಸ್ತಿ ಇದ್ದಾವೆ ಇದರಲ್ಲಿ, ಇಲ್ಲ ಅಂತ ಹೇಳಲ್ಲ. ಸುಮಾರಷ್ಟು ಸುಧಾರಣೆಯನ್ನು ನಾವು ತಂದಿದ್ದೀವಿ. ಭಾಳ ಮುಖ್ಯವಾಗಿ ನನಗೆ ಭಾಳ ಸಂತೋಷ ಆಯಿತು. ಯಾಕೆ ನಾನು ಮೂವತ್ತೈದರಿಂದ ಮೂವತ್ತೆರಡಕ್ಕೆ ಮೂವತ್ತ ಮೂರಕ್ಕೆ ತಂದಿದ್ದೀನಿ ಅಂತ ಹೇಳಿ ನೀವು ಅರ್ಥ ಮಾಡ್ಕೊಂಡ್ರಲ್ಲ, ಅದು ಬಹಳ ಮುಖ್ಯ ಆಯಿತು. ಯಾಕಂದರೆ ಅದು ಕೇಂದ್ರ ವಿಧಾನ.
ಇದ್ರ ಜೊತೆಗೆ ನಿಮಗೆಲ್ಲ ಗೊತ್ತಿದೆ, ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮ್ ತಂದಿದೆ ಗೊತ್ತಲ್ಲ. ಅದರಿಂದ ತಮ್ಮ ಗಮನಕ್ಕಿರಲಿ, ನಮ್ಮ ಇಲಾಖೆಯಲ್ಲಿ ಹೋದ ಸತಿ ಎಸ್ ಎಸ್ ಎಲ್ ಸಿಯಲ್ಲಿ ಯಾರು ತೇರ್ಗಡೆ ಆಗಿರಲಿಲ್ಲ, ಯಾರು ಪಾಸ್ ಆಗದೇ ಇರೋರು, ನಾನು ಯಾವತ್ತೂ ಕೂಡ ಮಕ್ಕಳನ್ನ ಫೇಲ್ ಆಗಲ್ಲ, ಫೇಲ್ ಅಂತ ಹೇಳಿ ನಾನು ಕರೆಯೋದಕ್ಕೆ ಇಷ್ಟ ಇಲ್ಲ. ಎಲ್ಲಾದರೂ ಮಕ್ಕಳು ಫೇಲ್ ಆದರೆ ನನಗನ್ಸುತ್ತೆ ನಿಮ್ಮ ತಂದೆ ತಾಯಿಯವರು ಫೇಲ್ ಆಗ್ತಾರೆ, ನಿಮ್ಮ ಗುರುಗಳು ಫೇಲ್ ಆಗ್ತಾರೆ, ನಿಮ್ಮ ಮಂತ್ರಿಗಳು ಫೇಲ್ ಆಗ್ತಾರೆ, ನಿಮ್ಮ ಸರ್ಕಾರ, ನಿಮ್ಮ ಸೊಸೈಟಿ ಫೇಲ್ ಆಗುತ್ತೆ ಹೊರತು ಮಕ್ಕಳಿಗೆ ಯಾವತ್ತೂ ಕೂಡ ಫೇಲ್ ಇಲ್ಲ. ನೀವು ತಿಳ್ಕೊಳ್ಳಿ, ನೀವು ಯಾವತ್ತೂ ಕೂಡ ಫೇಲ್ ಆಗೋದಿಲ್ಲ. ನಮ್ಮ ಸಿಸ್ಟಮ್, ನಿಮ್ಮ ಸಿಸ್ಟಮ್ ಇರ್ತದಲ್ಲ ಹೊರಗಡೆ, ಆ ವ್ಯವಸ್ಥೆಗೆ, ಯಾಕಂದ್ರೆ ನಿಮ್ಮಲ್ಲಿ ಟ್ಯಾಲೆಂಟ್ ಇರ್ತದೆ, ನಾವು ತೆಗಿಯೋಕ್ಕೆ ನಾವು ಅರ್ಹರಿಲ್ಲ ಅಂತ ಹೇಳಿದರೆ ಸೋಲು ನಮ್ದಾಗ್ತದೆ, ಅದು ನಿಮ್ದಲ್ಲ. ಅದನ್ನು ನಂಬಿಕೊಂಡು ನಾನು ನನ್ನ ಇಲಾಖೆಯನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಸುಮಾರು ಒಂದು ಲಕ್ಷದ ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮಲ್ಲಿ ಒಂದು ಲಕ್ಷದ ಹದಿನಾರು ಸಾವಿರ ಮಕ್ಕಳು ಎಸ್ ಎಸ್ ಎಲ್ ಸಿಯಲ್ಲಿ ಪಾಸ್ ಆಗದೇ ಇರೋರು ಈ ವರ್ಷ ಪಾಸ್ ಆಗಿ ನಿಮ್ಮ ಜೊತೆಗೆ ಫಸ್ಟ್ ಇಯರ್ ಪಿ ಯು ಸಿಯಲ್ಲಿ ಈಗಾಗಲೇ ಸೇರ್ಕೊಂಡಿದ್ದಾರೆ. ನಿಮ್ಮ ಮಾಹಿತಿಗೆ, ಅವ್ರಿಗೇನಾದ್ರು ನಾನು ಏನಾದ್ರು ಎರಡನೇ ಎಕ್ಸಾಮ್ ಮೂರನೇ ಎಕ್ಸಾಮ್ ಕೊಡಲಿಲ್ಲ ಅಂದಿದ್ರೆ ಅದರಲ್ಲಿ more than sixty seventy percent ಮತ್ತೆ ಸ್ಕೂಲಿಗೆ ಬರೋದಿಲ್ಲ. ಯಾಕೆಂದರೆ ಕಷ್ಟ, ಬಡತನ, ಇವಾಗೆಲ್ಲ ಹೇಳ್ಕೊಂಡ್ರಿ ನೀವು ಸುಮಾರಷ್ಟು ಬೆಂಗಳೂರೇ ನಾವು ನೋಡಿಲ್ಲ, ನಮ್ಮ ಹಳ್ಳಿ ಬಿಟ್ಟು ಬಂದಿಲ್ಲ ಅಂತ ಹೇಳಿ. ಯಾಕೆ ಬಂದಿಲ್ಲ ಅಂದರೆ ಅನುಕೂಲ ಇರೋದು, ಹೊಟ್ಟೆಪಾಡಿಗೆ ಒಬ್ಬ ಮನುಷ್ಯನು ಯಾರು ಬಡತನ ಯಾರು ಅರ್ಜಿ ಹಾಕ್ಕೊಂಡು ಬರೋದಿಲ್ಲ. ಅರ್ಜಿ ಹಾಕ್ಬೇಕಾದ್ರೆ ಏನಾದ್ರು ನಾವು ಹುಟ್ಟಬೇಕಾದ್ರೆ ಅರ್ಜಿ ಕೊಟ್ಟಿದ್ರೆ ನಾವೆಲ್ಲ ಟಾಟಾ ಬಿರ್ಲಾ ಹಾಗೆ ಹುಟ್ಟಿಸ್ರಪ್ಪ ಅಂತ ಹೇಳಿ ಅರ್ಜಿ ಹಾಕೊಂಡ್ಬಿಡ್ಬೋದು. ಆದರೆ ಅನಿವಾರ್ಯತೆ ಬಂದ್ಬಿಡುತ್ತೆ, ಬಡತನ ಇರ್ಬೋದು, ಶ್ರೀಮಂತಿಕೆ ಎಲ್ಲದೂ ಕೂಡ ಬಂದ್ಬಿಡ್ತದೆ. ಅದನ್ನು ಫೇಸ್ ಮಾಡೋದೇ ನಿಮಗೆ ಲೈಫಲ್ಲಿ ಚಾಲೆಂಜು. ನಾನು ಶಿಕ್ಷಣ ಸಚಿವನಾದ ತಕ್ಷಣ ನನಗೆ ಟೀಕೆ ಟಿಪ್ಪಣಿಯನ್ನು ಮಾಡಿದರು, ಹೇರ್ ಕಟ್ಟು ಬಗ್ಗೆ ಎಲ್ಲ ಮಾಡಿದರು. ಆವಾಗ ನಾನು ಒಂದೇ ಒಂದು ಹೇಳಿದೆ, ಯಾವುದೋ ಒಂದು ಮಗು ನನಗೆ ಕಳಿಸಿತ್ತು, ಏನಂತ, ನಿಮ್ಮ ಥರ ಹೇರ್ ಸ್ಟೈಲ್ ನಮ್ಮ ಸ್ಕೂಲಲ್ಲಿ ಇಡಬಾರ್ದಾ ಯಾಕೆ ಅಂತ ಹೇಳಿ. ಯಾಕಂದರೆ ಸ್ಕೂಲಲ್ಲಿ ಇಷ್ಟುದ್ದ ಹೇರ್ ಹೇರ್ ಕಟ್ ಬಿಡಲ್ಲ. ನಾವೊಂದ್ಸತಿ.
The words told by A P J Abdul Kalam. The best nation is not done by the handsome men, but it's done by the men who lend their hands to the one who needs it. I would like to start my words. First of all, I would like to thank you all the dignitaries present on and off the dais. They have given us such a nice opportunity to come up and speak here in the Parliament, in the Vidhan Soudha, in the Vikas Soudha. I don't think so we would have got this opportunity elsewhere. And I would like to tell that this opportunity for us is gonna bright us, is gonna brighten us further in our future. Not just that, we have come up till here. That is through district level competitions, each one of us have won first or the second prize. The first, I would like to tell, ki I never expected of coming up to the state level and speaking here on this prestigious dais of Vikas Soudha. For this,
ಅಭಿನಂದನೆಗಳು. ಎಂಬತ್ತು ವರ್ಷಗಳ ಹಿಂದೆ ಕುವೆಂಪುರವರು ಒಂದು ಮಾತನ್ನು ಹೇಳಿದ್ರು, ಭತ್ತ ತುಂಬುವ ಚೀಲಗಳಾಗಬೇಡಿ, ಭತ್ತ ಬೆಳೆಯುವ ಗದ್ದೆಗಳಾಗಿ ಅಂತ. ಅಂತ ಒಂದೊಂದು ಗದ್ದೆಗಳಲ್ಲಿ ಬಂದಿದ್ದೀರಾ, ಒಂದೊಂದು ಬಂಧುಗಳು. ಮಕ್ಕಳೇ, ನಿಮ್ಗೆ ಎಲ್ಲರ ಕಡೆಯಿಂದ ಜೋರು ಚಪ್ಪಾಳೆ. ನಿಮ್ಮ ಮಾತುಗಳನ್ನು ಕೇಳಬೇಕು.
ವೇದಿಕೆಯ ಮೇಲೆ ಇರುವಂತ ಎಲ್ಲ ಗಣ್ಯರು ಮಾತನ್ನ ಮರ್ತೋದ್ರು, ಮೂಕ ವಿಸ್ಮಿತರಾದ್ರು. ಆದ್ರೆ ನಮ್ಮ ಶ್ರೀಧರ ಸರ್ ಮಾತಾಡ್ತೀನಿ ಅಂತ ಹೇಳಿದ್ರು. ಮಕ್ಕಳನ್ನ ಮಾತು ಕೇಳಿ ನಾನು ಮಾತಾಡಲ್ಲ, ಆದ್ರೆ ಅಷ್ಟು ಚೆನ್ನಾಗಿ ಮಾತಾಡಿದ್ದೀರಾ ಯಾವತ್ತು.
ನಮಸ್ಕಾರಗಳು. ಈ ಒಂದು ಕರ್ನಾಟಕ ಸರ್ಕಾರದ ಸಂಸದೀಯ ವ್ಯವಹಾರಗಳು ಮತ್ತು ಶಾಸನಸಭೆ ರಚನೆ ಇಲಾಖೆ ಮತ್ತು ಶಾಲಾ ಶಿಕ್ಷಣ ಪದವಿ ಪೂರ್ವ ಬೆಂಗಳೂರು ಎರಡು ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ಇವತ್ತು ಬಹಳ ಯಶಸ್ವಿಯಾಗಿ ಹಮ್ಮಿಕೊಂಡಂಥ ರಾಜ್ಯ ಮಟ್ಟದ ಯುವ ಸಂಸತ್ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈಗಾಗಲೇ ಅವರು.
ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ನಾನೊಬ್ಬಳು ಬಡ ಕುಟುಂಬದಿಂದ ಬಂದೇನೆ. ನಮ್ಮ ತಂದೆ ಒಬ್ಬ ಕೂಲಿಗಾರ, ತಾಯಿನೂ ಕೂಲಿಗಾರ. ಹೀಗೆ ಸಾ ಎಷ್ಟೋ.